ಏನಮ್ಮ, ಚೆನ್ನಾಗಿದ್ದೀಯಾ? ಹಾಂ ಮೇಡಮ್, ಚೆನ್ನಾಗಿದ್ದೀನಿ. ಓ, ಯಾರು ಅಮ್ಮನ ಇವರು? ನಾನು ಅವ್ರ ಅತ್ತೆ ಮೇಡಮ್. ಓ, ಅತ್ತೆನಾ? ನಿಮ್ಮ ಹಸ್ಬೆಂಡ್ ಬಂದಿಲ್ವಮ್ಮ? ಆ, ಇಲ್ಲ ಮೇಡಮ್, ಅವರು ಬಂದಿಲ್ಲ. ಅವರು ಬ್ಯಾಂಗ್ಳೂರಲ್ಲಿ ಇರೋದು, ಕೆಲಸದಲ್ಲವ್ರೆ. ಹೌದಾ? ಹಾಂ, ಸರಿ ಸರಿ. ಜೊತೇಲಿ ಇದು ನೋಡ್ಕೋಬೇಕು ಅಲ್ವಾ? ಅಯ್ಯೋ ಇಲ್ಲ ಮೇಡಮ್, ಇವಾಗ ಅವನು ಕೆಲಸದಲ್ಲ, ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡವನೆ. ಹಿಂಗೆ ಹೆರಿಗೆಗೆಲ್ಲ ದುಡ್ಡು ಬೇಕಲ್ಲ, ಅದಕ್ಕೇ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಮೇಡಮ್. ನೋಡಿ ಅಮ್ಮ, ಒಂದು ವಿಷಯ ಹೇಳಬೇಕು. ಸಿಹಿಯ ಸುದ್ದಿನೇ. ಇವ್ರಿಗೆ ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ನೋಡ್ದಾಗ ಗೊತ್ತಾಗಿದ್ದು ಇವ್ರಿಗೆ ಟ್ವಿನ್ಸ್ ಬೇಬಿ ಇದೆ ಅಂತ. ಹಾಂ ಮೇಡಮ್, ಅಂದರೆ ಅವಳಿ ಮಕ್ಕಳಮ್ಮ? ಹಾಂ, ಅವಳಿ ಮಕ್ಕಳ. ಹ್ಞೂ, ರಿಪೋರ್ಟ್ ನೋಡಿದೆ ಇವಾಗ, ಟ್ವಿನ್ಸ್ ಇದೆ ಅಮ್ಮ. ಅದರಿಂದನೇ ತುಂಬ ಕೇರ್ ಮಾಡ್ಕೋಬೇಕು. ಎರಡು ಮಕ್ಕಳಿದೆ ಅಲ್ವಾ ಹೊಟ್ಟೆಲಿ. ಕೆಲಸ ಸ್ವಲ್ಪ ಕಮ್ಮಿಯಾಗೆ ಮಾಡಿಕೊಂಡು ಆರಾಮ್ಸೆ ಒಳ್ಳೊಳ್ಳೆ ಫುಡ್ ತಿನ್ನಬೇಕಮ್ಮ. ಹಣ್ಣು, ತರಕಾರಿ, ಆ ಥರ ಐಟಮ್ಸ್ ಚೆನ್ನಾಗಿರೋ ತಿಂದು ಆರೋಗ್ಯ ಕಾಪಾಡ್ಕೋಬೇಕು, ಆಯ್ತಮ್ಮ? ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು. ಮೇಡಮ್, ಡೆಲಿವರಿಗೆಲ್ಲ ತೊಂದರೆ ಆಗಲ್ಲ ತಾನೇ? ಆ ಥರ ಏನಿಲ್ಲಮ್ಮ, ಏನು ತೊಂದರೆ ಆಗಲ್ಲ. ಹಾಂ, ಏನು ತಲೆಗೆಡ್ಸ್ಕೋಬೇಡಿ ಮೇಡಮ್. ಎಂತೆ ಪಾಪು ಅಂತ ಹೇಳ್ಬೋದಾ? ಏನಮ್ಮ, ಎಂತೆ ಪಾಪು ಹೋದ್ರೇನು? ಏನೋ ಪಾಪು ದೇವ್ರು ಕೊಡ್ತಾ ಇದೆ ಅಲ್ವಾ, ಖುಷಿ ಪಟ್ಕೋ ಇಸ್ಕೋಬೇಕು. ಅದು ಬಿಟ್ಟು ಎಂತೆ ಪಾಪು ಅದು ಇದು ಅಂತ ಥರ ಎಲ್ಲ ವಿಚಾರಿಸ್ಬಾರ್ದಮ್ಮ. ಅದನ್ನ ನೀವು ಕೇಳಲೂಬಾರ್ದು, ನಾನು ಹೇಳಲೂಬಾರ್ದು. ಅದೆಲ್ಲ ಕಾನೂನು ವಿರೋಧ ಅಂತ ಗೊತ್ತಾಗಲ್ವಾ? ಓದಿರೋಳ್ ಥರ ಕಾಣ್ತೀಯ, ಅದೆಲ್ಲ ಗೊತ್ತಿಲ್ವಮ್ಮ ನಿನಗೆ? ಮೇಡಮ್, ಸುಮ್ಮನೆ ಕೇಳಿದೆ ಅಷ್ಟೇನೆ. ಯಾವ ಪಾ ಮಗು ಆದ್ರೇನಮ್ಮ, ನಿಮ್ಮ ಪಾಪನೇ ತಾನೇ, ಆ ಥರ ಎಲ್ಲ ಅನ್ಬಾರ್ದಮ್ಮ. ಮಕ್ಕಳು ದೇವ್ರ ಸಮಾನ. ಅಯ್ಯೋ ಬಿಡಿ ಮೇಡಮ್, ಎಂತೆ ಮಕ್ಕಳಾದ್ರೇನು ನಮ್ಮ ಮಕ್ಕಳೇ ತಾನೇ. ನಿಜವಾಗ್ಲೂ ಭಾಳ ಖುಷಿ ಆಯಿತು ಮೇಡಮ್. ನಮ್ಗಾರು ಒಬ್ಬ ಮಗ ಇದ್ದ, ಈಗ ನನ್ನ ಮಗನಿಗೆ ಎರಡು ಮಕ್ಳು ಇರ್ತವೆ ಅಂದರೆ ಎಷ್ಟು ಸಂತೋಷ ಆಯ್ತು ನಮಗೆ. ಹೆಂಗೋ ನಿಜವಾಗ್ಲೂ ಭಾಳ ಖುಷಿ ಆಯಿತು ಮೇಡಮ್. ಓಕೆ ಅಮ್ಮ, ಓಕೆ. ನೋಡಿ, ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಮ್ಮ, ಕೆಲಸ ಜಾಸ್ತಿ ಕೊಡಬೇಡಿ. ಅಯ್ಯೋ, ನಮ್ಮ ಅತ್ತೆ ಕೆಲಸನೇ ಮಾಡಿಸೋದಿಲ್ಲ ಬಿಡಿ. ನಾನು ಏನು ಜಾಸ್ತಿ ಕೆಲಸನೇ ಮಾಡೋಕ್ಕಿಲ್ಲ, ಅತ್ತೆ ಯಾವ ಕೆಲಸನೂ ಮಾಡ್ಸೋಕ್ಕಿಲ್ಲ. Wow, very good. ನಿಜ ಖುಷಿ ಆಗುತ್ತೆಮ್ಮ. ಯಾವ ಸೊಸೆನೂ ಈ ಥರ ಹೇಳೇ ಇರಲಿಲ್ಲ. ಭಾಳ ಖುಷಿ ಆಗುತ್ತೆ. ಅಷ್ಟು ಒಳ್ಳೆಯವರ ನಿಮ್ಮತ್ತೆ? ಹ್ಞೂ, ನಮ್ಮ ಅತ್ತೆ ಯಾವ ಕೆಲಸನೂ ಮಾಡ್ಸೋಕ್ಕಿಲ್ಲ, ಒಳ್ಳೆಯವರು. ಅಯ್ಯೋ ಮೇಡಮ್, ಈಗ ನಮಗೂ ಇರೋದು ಒಬ್ಬ ಮಗ ಒಬ್ಬ ಸೊಸೆ. ಇವ್ರನ್ನೂ ಚೆನ್ನಾಗಿ ನೋಡ್ಕೊಳ್ತಾನೆ, ಇನ್ಯಾರು ನೋಡ್ಕೊಳ್ಳೋದು? ನಮ್ಗೆ ಇನ್ಯಾರೂ ಇಲ್ಲ ಹಿಂದೆ ಮುಂದೆ, ಇವರೇ ನನ್ನ ಪ್ರಪಂಚ. ವೆರಿ ಗುಡ್. ನೋಡು, ಎಂಥ ಒಳ್ಳೆ ಅತ್ತೆ ಪಡೆದಿದೀಯಾ, ನೀನೇ ಅದೃಷ್ಟವಂತೆ. ಒಳ್ಳೇದಾಗಲಿ ಅಮ್ಮ. ತಗೊಳ್ಳಿ ರಿಪೋರ್ಟು. ಮತ್ತು ನಾನು ಮಾತ್ರೆ ಮೆಡಿಸನ್ಸ್ ಎಲ್ಲ ಬರ್ಕೊಡ್ತೀನಿ, ಪೌಡರ್ ಕೊಡ್ತೀನಿ, ಅದನ್ನ ಹಾಲ್ಗೆ ಹಾಕೊಂಡು ಕುಡಿಬೇಕಮ್ಮ. ಮಿಸ್ ಮಾಡಬಾರ್ದು. ಮಂತ್ಲಿ ಮಂತ್ಲಿ ಚೆಕಪ್ ಬರಲೇಬೇಕು, ಆಯಿತಾ? ಸರಿ ಮೇಡಮ್, ಬರ್ತೀವಿ. ಮೇಡಮ್, ಮಕ್ಕಳು ಆರೋಗ್ಯವಾಗಿ ಅಲ್ವಾ? ಹಾಂ ಅಮ್ಮ, ಆರೋಗ್ಯವಾಗಿದೆ, ಏನು ತೊಂದರೆ ಇಲ್ಲ. ನೀವು ಮತ್ತೆ ತಿ ಮುಂದಿನ ತಿಂಗಳು ಬೇಡ, ಆಚೆ ತಿಂಗಳು ಮತ್ತೆ ಇನ್ನೆರಡು ತಿಂಗಳು ಬಿಟ್ಕೊಂಡು ಒಂದ್ಸಲ ಸ್ಕ್ಯಾನಿಂಗ್ ಮಾಡಿಸಿ ನೋಡೋಣ, ಸರಿನಮ್ಮ? ಸರಿ ಆಯಿತು. ಒಳ್ಳೊಳ್ಳೆ ಊಟಗಳು ಕೊಡಬೇಕಮ್ಮ ಇವ್ರಿಗೆ. ಹ್ಞೂ ಸರಿ ಮೇಡಮ್, ಆಯಿತು, ಕೊಡ್ತೀವಿ. ಸರಿನಪ್ಪ, ಆಯಿತು. ಮೇಡಮ್, ನಾವು ಹೊರಡ್ಲಾಗಾದ್ರೆ ಚೀಟಿ ಬರ್ಕೊಟ್ಟಿದ್ದೀನಿ ಅಲ್ವಾ, ಅದನ್ನ ನೀವು ತಂದು ತಂದು ತೋರಿಸ್ಬೇಕು ಮತ್ತೆ, ಆಯಿತಾ? ಯಾವ ಟೈಮ್ಗೆ ಅಂತ ಹೇಳ್ತೀನಿ. ಹಾಂ ಸರಿ, ಇವಾಗ ಹೊರಡಿ ನೀವು. ಹ್ಞೂ thanks madam. Okay okay, ಇರಲಿ ಇರಲಿ.
ಓ, ನಮಸ್ತೆ ಮೇಡಮ್.
ನಮಸ್ತೆ ಅಪ್ಪ, ಬನ್ನಿ. ಹಾಂ ನೋಡಿಯಪ್ಪ, ಎಲ್ಲ ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲ. ನಾನು ಕೊಟ್ಟಿದ್ನಲ್ವ ಹೋಸಲ ಪೌಡರು, ಅದನ್ನೇ ಕಂಟಿನ್ಯೂ ಮಾಡಿ, ಓಕೆ?
ಅದು ಖಾಲಿಯಾಗಿದೆ ಇದೆಯಾ ಮೇಡಮ್? ಇನ್ನೊಂದು ಸ್ವಲ್ಪ ಐತೆ ನೋಡಿಮ್ಮ, ಅದ್ರ ಜೊತೆಗೆ ಇನ್ನೊಂದು ತಗೊಳ್ಳಿ. ಇದನ್ನ ಓಪನ್ ಮಾಡಬೇಡಿ, ಹಾಗೆ ಇಟ್ಕೊಂಡಿರಿ. ಅದು ತೀರಿದ್ಮೇಲೆ ಮತ್ತೆ ಓಪನ್ ಮಾಡ್ಕೊಳ್ಳಿ. ಹಾಗೆ ಟ್ಯಾಬ್ಲೆಟ್ ಬರ್ಕೊಡ್ತೀನಿ ನಾನು, ಅದನ್ನು ಡೈಲಿ ಊಟ ಆದಮೇಲೆ ತಗೋಬೇಕಮ್ಮ, ಮಿಸ್ ಮಾಡಬಾರ್ದು. ಸ್ವಲ್ಪ ನಿಮಗೆ ಬ್ಲಡ್ ಕಮ್ಮಿ ಇದೆ ಅಮ್ಮ, ನೀವು ಚೆನ್ನಾಗಿ ತಿನ್ನಬೇಕು. ಏಕೆ ಏನಾದರೂ ಚಿಂತೆ ಅಂಟಿಸ್ಕೊಂಡಿದ್ದೀರಾ? ಅಯ್ಯೋ, ಆ ಥರ ಏನಿಲ್ಲ ಮೇಡಮ್, ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿ ನೋಡ್ಕೋತಾರೆ ಎಲ್ಲ. ಮತ್ತು ಕೆಲಸ ಕಮ್ಮಿ ಮಾಡಬೇಕಮ್ಮ ನೀವು. ಇವಾಗ ಬರ್ತಾ ಬರ್ತಾ ಕೆಲಸ ಕಮ್ಮಿ ಮಾಡಬೇಕು ನೀವು, ಆಯಿತಾ? ಮನೇಲಿ ಕೆಲಸ ಮಾಡೋರು ಇದ್ದಾರಾ?
ಹಾಂ ಮೇಡಮ್, ಅದೇ ನಮ್ಮ ಅಮ್ಮ ಅವರೇ, ಅವರು ಅಷ್ಟಾಗಿ ಮಾಡೋದಿಲ್ಲ ಮೇಡಮ್, ಬಟ್ಟೆ ಒಂದು ಹಾಕ್ಕೊಡ್ತಾರೆ.
ಅಂದ್ರೆ ಆಗುತ್ತಪ್ಪ, ಸ್ವಲ್ಪ ಕೆಲಸ ಮಾಡಿಕೊಡ್ಬೇಕು ಅವ್ರಿಗೂ, ರೆಸ್ಟ್ ಬೇಕು ಇವಾಗ. ಅವಾಗ ಥರ ಏನಿಲ್ಲ, ಅವಾಗೆಲ್ಲ ಪ್ರೆಗ್ನೆಂಟಲ್ಲಿ ಓಡಾಡ್ಕೊಂಡೆಲ್ಲ ತುಂಬ ಕೆಲಸ ಮಾಡ್ತಿದ್ರು, ಏನು ನಡೀತಿತ್ತು. ಆದರೆ ಇವಾಗೊಂದು ಫುಡ್ ಎಲ್ಲ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಇವಾಗೆಲ್ಲ ಆ ಥರ ಆಗಲ್ಲಪ್ಪ, ಸ್ವಲ್ಪ ರೆಸ್ಟ್ ಕೊಡಬೇಕು ಇವ್ರಿಗೆ ನೀವು. ಹಾಗೆಲ್ಲ ಸ್ವಲ್ಪ ಬ್ಲಡ್ ಕೂಡ ಕಮ್ಮಿ ಇದೆ ನೋಡಿ, ಚಂದ ತಿನ್ನಿಸ್ಬೇಕು ನೀವು. ತಿಂತಾರೆ ಇಲ್ವಾ ಇವರು? ಮೇಡಮ್ ತಿಂತೀನಿ, ಎಲ್ಲ ತಂದು ಕೊಡ್ತಾರೆ ಮೇಡಮ್ ಯಜಮಾನ್ರು. ನೋಡಿ ಅಮ್ಮ, ಚಿಂತೆ ಇಟ್ಕೋಬೇಡ್ದು ನೀವು, ಯಾವುದೇ ಥರದಲ್ಲಿ ಚಿಂತೆ ಇರಬಾರ್ದು. ಇಲ್ಲ ಮೇಡಮ್, ನಮ್ಮ ಅಪ್ಪ ಅಮ್ಮ ಮಾತಾಡ್ತಿರ್ಲಿಲ್ಲ ಅನ್ನೋದೊಂದು ಚಿಂತೆ ಇತ್ತು, ಇವಾಗ ಮಾತಾಡ್ತವ್ರೆ, ಏನು ತೊಂದರೆ ಇಲ್ಲ ಮೇಡಮ್, ಚೆನ್ನಾಗಿ ಮಾತಾಡ್ಕೊಂಡಿದ್ದೀನಿ ಇವಾಗ. ಹೌದಾ? Okay, very good. ನೋಡು, ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ನೀನು ಎಲ್ಲ ಇಂಪ್ರೂವ್ ಮಾಡ್ಕೊ ಬಂದಿರಬೇಕು. ಓಕೆ, ಬ್ಲಡ್ ಸ್ವಲ್ಪ ಕಮ್ಮಿ ಇದೆಯಮ್ಮ, ಈ ಥರ ಆದರೆ ಹೆರಿಗೆ ಟೈಮಲ್ಲಿ ತುಂಬ ತೊಂದರೆ ಆಗುತ್ತೆ, ಅದು ನಾರ್ಮಲ್ ತಂದ್ಕೋಬೇಕು ನೀವು. ಮತ್ತು ಪಾಪು ಬಗ್ಗೆ ಏನಿಲ್ಲ, ಪಾಪು ನಾರ್ಮಲ್ ಆಗಿದೆ.
ಮೇಡಮ್ ನಾರ್ಮಲ್ ಆಗಿದೆ ಅಲ್ವಾ?
ಅಪ್ಪ ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲಪ್ಪ, ನಾರ್ಮಲ್ ಇದೆ ಬಿಡಿ. ಸರಿ ಅಮ್ಮ, ಇವಾಗ ಹೊರಡಿ ನೀವು, ನಾನು ಟ್ಯಾಪ್ ಪೌಡರ್ ತಗೋಬಿಡಿ ಅದು, ಆಯಿತಾ? ನೆಕ್ಸ್ಟ್ ಮಂತ್ ಬರಬೇಕಾದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಬರಬೇಕಮ್ಮ ನೀನು, ಚೆನ್ನಾಗಿ ತಿನ್ನಬೇಕು ಹೊಟ್ಟೆಗೆ, ಆಯಿತಾ? ಟೆನ್ಷನ್ ಕಮ್ಮಿ ಮಾಡ್ಕೋಬೇಕಮ್ಮ ದಯವಿಟ್ಟು, ಏಕೆಂದರೆ ಬಿ ಪಿ ಹೆಚ್ಚು ಕಮ್ಮಿ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ನಿಮಗೇನೆ, ಆಯಿತಾ? ಅದನ್ನು ಕಮ್ಮಿ ಮಾಡ್ಕೋಬೇಕು ನೀವು. ನೆಕ್ಸ್ಟ್ ಟೈಮ್ ನೀವು ಫುಲ್ ಫ್ರೀಯಾಗಿರಬೇಕು. ಇವಾಗ ಬಿ ಪಿ ಸ್ವಲ್ಪ ಹೈ ಇದೆ ಅಮ್ಮ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಜಾಸ್ತಿ ಟೆನ್ಷನ್ ತೊಗೊಂಡ್ರೆ ಭಾಳ ಕಷ್ಟ ಆಗುತ್ತೆ. ಹ್ಞೂ ಸರಿ ಮೇಡಮ್, ಆಯಿತು. ಏನಿಲ್ಲ ಮೇಡಮ್, ಇಲ್ಲಿ ಗಂಟಲು ಒಂಥರ ಟೆನ್ಷನಲ್ಲೇ ಇದ್ದೆ, ಇವಾಗ ಸರಿ ಆಯಿತು ಮೇಡಮ್. ನೆಕ್ಸ್ಟ್ ಮಂತಲ್ಲಿ ಸರಿಯಾಗಿ ಇದು ಮಾಡ್ತೀನಿ ಮೇಡಮ್. ಮೇಡಮ್, ಇದಕ್ಕಿಂತ ಮುಂಚೆಗೆ ನನ್ನ ತಂಗಿ ಬಂದಿದ್ಲಲ್ಲ, ಇದು ತನು ಅಂತ, ಅವ್ರದ್ದು ಹೇಗಿದ್ದಾರೆ ಮೇಡಮ್? ಹಾಂ, ನಿಮ್ಮ ತಂಗಿ ನಿಮ್ಮ ತಂಗಿ ನಮ್ಮ ಅವರು? ಓ ಮೈ ಗಾಡ್, ಏನು ಇಬ್ರು ಒಂದೇ ಸಲ ಮದುವೆ ಮಾಡಿಬಿಟ್ರೆ ಹೇಗೆ? ಇಬ್ರಿಗೂ ಒಂದೇ ಡೇಟಲ್ಲಿ ಪ್ರೆಗ್ನೆಂಟ್ ಆಗಿದ್ದೀರಾ? ಹಾಂ ಹ್ಞೂ ಮೇಡಮ್. ಹೌದಾ? ಹಾಂ ಹಾಂ, ಖುಷಿ ಆಗುತ್ತೆ ನಮಗೆ ನಿಜವಾಗ್ಲೂ. ಒಂದೇ ಸಲ ನಿಮ್ಮ ಅಮ್ಮನಿಗೆ ತುಂಬ ಕಷ್ಟ ಆಗ್ಬೋದು ಬಾಣ್ತನ ಮಾಡೋಕ್ಕೆ ಅಲ್ವಾ? ಹ್ಞೂ ಮೇಡಮ್. ಪಾಪು ಚೆನ್ನಾಗಿದೆ ಮೇಡಮ್? ಪಾಪು ಅಲ್ಲ ಅಮ್ಮ, ಅದು ಪಾಪುಗಳು, ಟ್ವಿನ್ಸ್ ಬೇಬಿ ಇದೆ ಅವ್ರಿಗೆ.
ಓ ಟ್ವಿನ್ಸ್ ಟ್ವಿನ್ಸ್ ಮೇಡಮ್?
ಹಾಪ, ಟ್ವಿನ್ಸ್ ಬೇಬಿ ಇದೆ. ಹೇಳಿಲ್ವಾ ಅವರು?
ಅವರು ಹೊಂಟೋದ್ರು ಮೇಡಮ್. ನಾವು ಹೋಗೋದಕ್ಕೆ ನಾವು ಸ್ವಲ್ಪ ಇವಳು ತಿಂದಿದ್ದಿಲ್ಲ ಅಂದ್ಬಿಟ್ಟು ಕ್ಯಾಂಟೀನ್ ಕರ್ಕೊಂಡು ಹೋಗಿದ್ದೆ, ಬರೋದಕ್ಕೆ ಹೊಂಟೋಗಿದ್ದಾರೆ.
ಆ ಟ್ವಿನ್ಸ್ ಬೇಬಿ ತುಂಬ ಹೆಲ್ದಿ ಆಗಿದ್ದಾವೆ ಮಕ್ಕಳು, ಅವ್ರು ತುಂಬ ಹೆಲ್ದಿ ಆಗಿದ್ದಾರೆ. ಆ ಥರ ಇರಬೇಕು. ಒಂದು ಪಾಪುಗೆ ನಿಮ್ಮ ಹೆಂಡತಿ ಇಷ್ಟೊಂದು ಡಲ್ಲಾಗಿದ್ದಾರೆ, ಅವ್ರಿಗೆ ನೋಡಿ ತುಂಬ ಚೆನ್ನಾಗಿದ್ದಾರೆ.
ಓ ಹೆಂಗೋ ಚೆನ್ನಾಗಿರಲಿ ಮೇಡಮ್, ಭಾಳ ಖುಷಿ ಆಯಿತು ಅವಳಿ ಮಕ್ಕಳು ಅಂತ ಕೇಳಿ.
ಏನೋ ಒಳ್ಳೇದಾಗಲಿ ಅಪ್ಪ.
ಸರಿ ಮೇಡಮ್, ಆಯಿತು.
ಖಾಲಿ ಆಗಿದೆ, ನಾನು ಒಂದು ಪೌಡರ್ ಬರ್ಕೊಡ್ತೀನಿ, ಅದ್ರ ಜೊತೆಗೆ ಸ್ವಲ್ಪ ಇನ್ನೊಂದು ಟಾನಿಕ್ ಬರ್ಕೊಡ್ತೀನಿ, ಇರಿ ಒಂದು ನಿಮಿಷ. ರೀ ಹೆಂಗೆ ಹೋಗಣ್ರಿ, ನನಗಂತೂ ಭಾಳ ಖುಷಿ ಆಯಿತು. ಅಮ್ಮನ ಗೊತ್ತಾದ್ರೆ ಹೊಸಿ ಖುಷಿ ಪಟ್ಟದ.
ಹ್ಞೂ ನಿಜವಾಗ್ಲೂ ನನಗಂತೂ ಭಾಳ ಸಂತೋಷ ಆಯಿತು. ಅವಳಿ ಮಕ್ಕಳು ಅಂದರೆ ಎಷ್ಟು ಖುಷಿ ಅಲ್ವಾ?
ಯಾಕೆ ಹಂಗೆ ಇವಳು ಮಾತಾಡ್ಕೊಂಡು ಇದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು.
ಅಮ್ಮನ್ ಗೊತ್ತಾದ್ರಂತೂ ಭಾಳ ಖುಷಿ ಪಡ್ತದೆ.
ನಿಜ ಹೇಳಕ್ಕಾಯ್ತದೆ ಬಿಡು ಅತ್ತೆಗೆ.
ರೀ ಪಾಪ, ಹೆಂಗಾರು ಮಾಡಿ ಅಪ್ಪನ ಕೂಡ ಮಾತಾಡೋಕೆ ಮಾಡಬೇಕು ಬನ್ರಿ ಪಾಪ, ಹೊಟ್ಟೆ ಉರಿತದೆ.
ಅಯ್ಯೋ ಏನು ಮಾಡೋದು, ಮಾವನಿಗೋಸ್ಕರ ಕೋಪ ಕಮ್ಮಿ ಆಗಲಿ ಸುಮ್ಮನಿರು. ಅವರೇ ಈಗ ನೋಡು ನಿನ್ಕಂಡ್ರು ಹಿಂಗೆ ಆಡ್ತಿದ್ರು, ಈಗ ಮಾವ ನಿನ್ ಕೂಡ ಚೆನ್ನಾಗಿ ಮಾತಾಡ್ಕೊಂಡಿಲ್ವ ಇವಾಗ? ಹಂಗೆ ಹೊಸ ದಿವಸ ಕಳೀದ್ರೆ ಅವ್ರಿಗೆ ಕೋಪ ಕಮ್ಮಿ ಆಗಿ ಎಲ್ಲ ಸರಿ ಆಯ್ತದೆ. ಒಂಚೂರು ತಾಳ್ಮೆ ತಗೋಬೇಕಷ್ಟೇ, ಎಲ್ಲ ಸರಿ ಆಯ್ತದೆ ಸುಮ್ಕಿರು.
ಆ ದಿನ ಯಾವಾಗ ಬರ್ತದೋ, ಇವಳು ನನ್ನ ಮೇಲೆ ಯಾವಾಗ ಆ, ನಮ್ಮ ಅಕ್ಕ ಅಂತ ಅನ್ಸೋದು, ಆ ದಿನಕ್ಕೋಸ್ಕರ ನಾನು ನಿಜವಾಗ್ಲೂ ಕಾಯ್ತಾವನೆ ಕಣ್ರಿ. ನಾನು ಕಂಡ್ರೆ ಏಕಿಲ್ವಲ್ಲ ಇವಳಿಗೆ. ನಿಜವಾಗ್ಲೂ ಈಗ ಹಿಂಗೆ ಅವಳಿ ಮಕ್ಕಳವೆ ಅಂತಂದ್ರೆ ಎಷ್ಟು ಖುಷಿ ಖುಷಿಯಿಂದ ಮಾತಾಡ್ಕೊಂಡಿರ್ಬೋದಾಗಿತ್ತು ಅಲ್ವಾ? ಒಬ್ರ ಅನುಭವ ಒಬ್ರು ಹಂಚ್ಕೊಂಡಿರ್ಬೋದಾಗಿತ್ತು. ನಾನು ಕೊಟ್ಟು ಮಾತಾಡೋಕ್ಕೆ ಇಷ್ಟಪಡಕ್ಕಿಲ್ವಲ್ಲ ಇವಳು. ಏನು ಜಗಳಕ್ಕೆ ಬರ್ತಾಳೆ ಮಾತಾಡ್ಸಕ್ಕೆ ಹೋದ್ರೆ.
ನೋಡು ಅವ್ಳ ಪಾಡ್ಗಳು ಬಿಟ್ಬಿಡು, ಏನೋ ಒಂದು ಒಳ್ಳೇದಾಗಲಿ. ನಮ್ಮೂರು ಎಲ್ಲರೂ ಇರಲಿ, ಅವ್ರಿಗೊಂದು ಒಳ್ಳೇದಾಯ್ತದೆ. ಒಳ್ಳೇದಾಗ ಅವ್ರೇನು ನಮ್ಗೆ ಅಷ್ಟೇ ಸಾಕಲ್ವಾ, ಇನ್ನೇನಾಗಬೇಕು?
ಹ್ಞೂ ರೀ, ಏನಾರೇ ಅಲ್ಲಿ ಆ ದೇವರು ಒಳ್ಳೇದು ಮಾಡಲಿ, ಚೆನ್ನಾಗಿರಲಿ ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.